ನೋಡಿ ವೈವಸ್, ನೋಡಿ ವೈವಸ್, ಯಾರೆಲ್ಲ ಕೋಗಿಲೆಯನ್ನು ನೋಡಲಿಲ್ಲ ಅವರು ಕೋಗಿಲೆಯನ್ನು ನೋಡಿ ವೈವಸ್. ಸಿಟಿಯಲ್ಲಿದ್ದವರಿಗೆ ಕೋಗಿಲೆ ಇರೋದಿಲ್ಲ ವೈವಸ್. ಕೋಗಿಲೆ ನೋಡೋಕ್ಕೆ ಸಿಗಲ್ಲ ಅಲ್ವಾ ವೈವಸ್? ಹಾಗಾದರೆ ಹಳ್ಳಿಯಲ್ಲಿರೋರಿಗೆ ಕಾಮನು, ಕೋಗಿಲೆ ನೋಡಿರ್ತೀವಿ. ಆದರೆ ಸಿಟಿಯಲ್ಲಿದ್ದವರು ಇರೋರಿಗೆ ಕೋಗಿಲೆ ನೋಡೋಕ್ಕೆ ಸಿಗಲ್ಲ ಅಲ್ವಾ ವೈವಸ್? ಹಾಗಾದರೆ ಯಾರು ಕೋಗಿಲೆಯನ್ನು ನೋಡಲಿಲ್ಲ ಅವರು ಈಗಲೇ ಕೋಗಿಲೆಯನ್ನು ನೋಡಿ ವೈವಸ್.
ಪ್ರಕೃತಿಯ ಮಧ್ಯ ಕೋಗಿಲೆ.
ಪ್ರಕೃತಿಯ ಮಧ್ಯದಲ್ಲಿ ಇದೆ.
ಇದು ಗೂಡು ಕಟ್ಟಲ್ಲ,
ಇದು ಗೂಡು ಕಟ್ಟಲ್ಲ ವೈವಸ್, ಆದರೆ ಇದು ಕಾಗೆಯ ಗೂಡಲ್ಲಿ ಇರುತ್ತೆ, ಮೊಟ್ಟೆ ಮಾಡುತ್ತೆ, ಮೊಟ್ಟೆ ಇಟ್ಟು ಮರಿಯಾಗುತ್ತೆ. ಆವಾಗ ಕಾಗೆ ತನ್ನದೇ ಮರಿ ಅಂತ ಭಾವಿಸಿಕೊಂಡು ಸಾಕ್ತದೆ.
ಸಾಕ್ತದೆ,
ಮತ್ತೆ ದೊಡ್ಡದಾಗುವಾಗ ಗೊತ್ತಾಗುತ್ತೆ, ವಯಸ್ಸಲ್ಲಿ ಕೂ ಅಂತಿರುವಾಗ ಗೊತ್ತಾಗುತ್ತೆ.
ಗೊತ್ತಾಗ್ತದೆ. ಹಾಗೆ
ಅವಾಗ ತನ್ನ ಮರಿ ಅಲ್ಲ ಅಂತ ಹೇಳಿ ಒದ್ದು ಓದಿಸುತ್ತೆ. ಪರಂಪುತ್ತ ವೈವಸ್ ಗೊತ್ತಾ ಅಂತ ಹೇಳುತ್ತಾ.
ನೋಡಿ, ಹಾರೋಗ್ಲಿಲ್ಲ, ಇನ್ನೂ ಕೂತ್ಕೊಂಡಿದೆ ನೋಡಿ.
ಇನ್ನು ಹಾರಿ ಹೋಗ್ಲಿಲ್ಲ, ಕೂತ್ಕೊಂಡಿದೆ ವೈವಾಸ್.
ಸರಿಯಾಗಿ ನೋಡ್ಕೊಂಡು
ಸರಿಯಾಗಿ ನೋಡ್ಕೊಳ್ಳಿ ವೈವಾಸ್, ಇದೇ ಕೋಗಿಲೆ.
ಇದೇ ಕೋಗಿಲೆ. ಕುಹೂ
ಕೂ ಕೂ ಅನ್ನುತ್ತೆ.
ಅಷ್ಟು ಚಂದ ಕೂಗುವ ಕೋಗಿಲೆಯ ಬಣ್ಣ ಕಪ್ಪು.
ಅಷ್ಟು ಚಂದ ಕೂಗುವ ಕೋಗಿಲೆಯ ಬಣ್ಣ ಕಪ್ಪು ವೈವಸ್.
ಆಗ ಕಪ್ಪು ಬಿಳಿ ಬಣ್ಣದಲ್ಲಿ ಯಾವತ್ತೂ ಅಳಿಬಾರ್ದು ಯಾರನ್ನು ಸಹ.
ಕಪ್ಪು ಬಿಳಿಯ ಬಣ್ಣದಲ್ಲಿ ಅಳಿಯಬಾರದು ಯಾರನ್ನು ಸಹ. ಕಪ್ಪು ಬಿಳಿ ದೇವರು ಕೊಡುವ ಬಣ್ಣ ವೈವಸ್ ಅಂತ ಹೇಳುತ್ತಾ.
ಈಗ ನೋಡಿ ವೈವರ್ಸ್, ಅದರದ್ದು ಮುಖ ಕಾಣ್ತಾ ಇದೆ. ತಡೆ ತಡೆ ನಿಮಿಷ. ಈಗ ನೋಡಿ ವೈವರ್ಸ್,
ಈಗ ನೋಡಿ ವೈವಸ್, ಇದರ ಮುಖ ಕಾಣ್ತಾ ಉಂಟು.
ಎದುರುಗಡೆಯಿಂದ ತೆಗಿದೆ,
ಎದುರಿಗಿಂದ ತೆಗಿತಾ ಇದ್ದೀನಿ. ಯಾರು ಕೋಗಿಲೆಯನ್ನು ನೋಡ್ಲಿಲ್ಲ ಅವರು ಕೋಗಿಲೆಯನ್ನು ನೋಡಿ ವೈವಸ್, ಎಷ್ಟು ಸುಂದರವಾಗಿರುತ್ತೆ.
ಸುಂದರವಾಗಿರಲ್ಲ ವಾಯ್ಸ್,
ಸುಂದರವಾಗಿರಲ್ಲ ವೈವಸ್, ವಾಯ್ಸ್ ಸುಂದರವಾಗಿರುತ್ತೆ.
ಹಾಗಾಗಿ ನೋಡ್ಲಿಕ್ಕೆ
ವಸಂತ ಕಾಲ ಬಂದಾಗ ಕೂಗುತ್ತೆ ವೈವಸ್.
ಹಾಗಾಗಿ ನೋಡೋಕೆ ಚಂದಿಲ್ಲ. ಯಾವುದನ್ನು ರಿಜೆಕ್ಟ್ ಮಾಡಬಾರ್ದು, ಕೀಳಾಗಿ ಕಾಣಬಾರ್ದು,
ಹಾಗಾಗಿ ನೋಡ್ಲಿಕ್ಕೆ ಯಾವುದು ಚಂದ ಇಲ್ಲ ಅಂತ ರಿಜೆಕ್ಟ್ ಮಾಡಬಾರ್ದು,
ಕೀಳಾಗಿ ಕಾಣಬಾರ್ದು.
ಕೀಳಾಗಿ ಕಾಣಬಾರ್ದು.
ಕೀಳಾಗಿ ಕಾಣಬಾರ್ದು ವೈವಾಸ್.
ನೋಡಿ, ನೋಡೋಕೆ ಚಂದ ಇಲ್ಲದ್ದು ವಯಸ್ಸು ಎಷ್ಟು ಚೆನ್ನಾಗಿದೆ ಕೊನೆಯಲ್ಲಿ.
ನೋಡಿ ವೈವಾಸ್, ನೋಡೋಕ್ಕೆ ಚೆನ್ನಾಗಿಲ್ಲದಿದ್ರು ವಾಯ್ಸ್ ಮಾತ್ರ ಚಂದ ವೈವಾಸ್. ಕಪ್ಪು ಬಿಳಿ ಭಗವಂತನ ಬಣ್ಣ, ದೇವರು ಕೊಡುವ ಬಣ್ಣ. ಹಾಗಾಗಿ ಕಪ್ಪು ಬಿಳಿ ಅಂತೆಲ್ಲ ಹಂಗಿಸಬಾರ್ದು ವೈವಾಸ್.
ಇಷ್ಟು ಹೇಳ್ತಾ.
ಇಷ್ಟೇ ಅಂತ ನಾನು ಇವತ್ತಿಲ್ಲಿಗೆ ಈ ವಿಡಿಯೋನ ಕೊನೆಗೊಳಿಸುತ್ತಿದ್ದೇನೆ. ನಾವೆಲ್ಲ.